ದಾಸೋಹರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಅಪ್ಪಾಜಿಯವರ ಭಕ್ತವತ್ಸಲನಿಗೆ ಭಕ್ತಿಯ ನುಡಿನಮನ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠ ಸುಕ್ಷೇತ್ರ ಬಂಡಿಗಣಿ ಮಠ ಸೋಮವಾರ ದಿನಾಂಕ 29-12-2025ರಂದು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 1008 ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಶೈಲಂ ಹಿಪ್ಪರಗಿ ಸಾನ್ನಿಧ್ಯ ವಹಿಸಿದ ಗುರುಗಳು ಪರಮಪೂಜ್ಯ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಮಹಾಸಂಸ್ಥಾನ ಮಠ ಹೊಳೆ ಬಬಲಾದಿ, ಸದ್ಗುರು ಸಮರ್ಥ ಶ್ರೀ ರೇವಣಸಿದ್ದೇಶ್ವರ ಮಹಾರಾಜರು ಸುಕ್ಷೇತ್ರ ಇಂಚಿಗೇರಿ ಮಠ, ಪರಮಪೂಜ್ಯ ಶ್ರೀ ಮಾಳಿಂಗರಾಯ ಮಹಾರಾಜರು ಶ್ರೀ ಸುಕ್ಷೇತ್ರ ಭೂಕೈಲಾಸ ಹುಲಜಂತಿ, ಶಟಸ್ಥಲ ಬ್ರಹ್ಮ ಶ್ರೀ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಬನಹಟ್ಟಿ, ಶಟಸ್ಥಲ ಬ್ರಹ್ಮಿ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುತ್ತಿನಕಂತಿ ಹಿರೇಮಠ ಜಮಖಂಡಿ, ಶಟಸ್ಥಲ ಬ್ರಹ್ಮ ಶ್ರೀ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ವಿಜಯ ವೇದಾಂಗ ಶ್ರೀಗಳು ಶ್ರೀ ಪೂರ್ಣಾನಂದ ಮಠ ಬಾವಲತ್ತಿ, ಪರಮಪೂಜ್ಯ ಶ್ರೀ ಬಸವರಾಜ ಶಾಸ್ತ್ರಿಗಳು ಕಪರಟ್ಟಿ ಕಳ್ಳಿಗುದ್ದಿ. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಸಿದ್ದು ಸವದಿ ಜನಪ್ರಿಯ ಶಾಸಕರು, ಮುಖ್ಯ ಅತಿಥಿಗಳಾಗಿ ಸರ್ವತಂ ಜಾರಕಿಹೊಳಿ, ಸನ್ಮಾನ್ಯ ಶ್ರೀ ಶಂಕರ್ ತಿಮ್ಮಾಪುರ್, ಸನ್ಮಾನ್ಯ ಶ್ರೀ ಸಿದ್ದು ಕೊಣ್ಣೂರ್ ಕಾಂಗ್ರೆಸ್ ಪಕ್ಷದ ನಾಯಕರು. ಅಪಾರ ಪ್ರಮಾಣದ ಭಕ್ತ ಸಮೂಹ ಈ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿತ್ತು. ಕಾರ್ಯಕ್ರಮಕ್ಕೆ ಬಂದ ಭಕ್ತಾದಿಗಳಿಗೆ ಪುಷ್ಪಾನ್ನ ಭೋಜನ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಬನಹಟ್ಟಿ ಪೊಲೀಸ್ ಠಾಣಾ ಅಧಿಕಾರಿಗಳು ಕಾರ್ಯಕ್ರಮದ ಸೂಕ್ತ ಬಂದೋಬಸ್ತ್ ಕೂಡ ಮಾಡಿದರು. ವರದಿ ಸತೀಶ್ ಸನ್ನಕ್ಕಿ, ಪರ್ವಾ ನ್ಯೂಸ್, ಚಿಕ್ಕೋಡಿ.
ಇನ್ನೊಂದು ಮಾತು ಹೇಳ್ಯಾರ, ನಮ್ಮ ಬಸಣ್ಣ ಎತ್ತ ತೀರ್ಕೊಂಡಾಗ ಅದನ್ನು ಹೋಗಿ ಧನ್ಯ ಮಾಡಿದ ನಂತರ ಆ ಬಸಣ್ಣನ ಆತ್ಮ ಇವತ್ತು ಕೊಡಗು ಜಿಲ್ಲಾದೊಳಗ ಒಬ್ಬ ಮನುಷ್ಯ ರೂಪದಲ್ಲಿ ಒಬ್ಬ ಗಂಡ ಮಗ ಆಗಿ ಅಲ್ಲಿ ಹುಟ್ಟ್ಯಾನು. ಅವನು ಸಹಿತ 20-25 ವರ್ಷ ನಾವು ಇವತ್ತು ಆಗ್ಯಾನು. ಅವ ಕೊಡಗು ಜಿಲ್ಲಾದಾಗದಾನು. ನಾಳೆ ಮಲ್ಲಿಕಾರ್ಜುನ ಗುಡಿ ಕಟ್ಟುವ ಸಂದರ್ಭದೊಳಗ ಕೊಡಗು ಜಿಲ್ಲಾದಿಂದ ಆ ಬಸಣ್ಣು ಇಲ್ಲಿ ಬರ್ತಾನಂತ ಹೇಳ್ಯಾರ. ಅದಕ್ಕ ಯಾರ ಇದಕ್ಕೆ ಉತ್ತರಾಧಿಕಾರಿ, ಯಾರು ಇದನ್ನ ನಡ್ಸವ್ರು ಅಂತೇಳಿ ನೀವು ಯಾರಲ್ಲಿ ಬಹಳ ಗೊಂದಲ ಐತ್ಲ, ಗೊಂದಲ ಮಾಡ್ಕೋಬೇಡ್ರಿ. ಯಾಕಂತಂದ್ರ ಆ ವೇದಿಕೆ ಮೇಲೆ ಅವ್ ಕೂತ ಮೇಲೆ ಕುರ್ಚಿ ಮೇಲೆ ಕುಂಡ್ರು ಅಂತವ್ರ ನನಗನ್ಸು ಮಟ್ಟಿಗೆ ಜಗತ್ತೊಳಗೆ ಯಾರೂ ಇಲ್ಲ. ಅದು ಯಾರೂ ಆಗಾಕ್ ಬರಂಗಿಲ್ಲ. ಅವ್ರು ಹೆಂಗಿದ್ರಂತಂದ್ರ ಎಷ್ಟೋ ಸಲ ಒಂದು ಕೆಟ್ಟ ಚಿಂತನೆ ಮಾಡವ್ರ ಕುತ್ತಲ್ಲೇನ ಹಿಂಗ ಕೈ ಮಾಡ್ರಂದ್ರ ಅವ್ರ ಕುತ್ತಲ್ಲೇನ ಅವ್ರ ರಕ್ತ ಕಾರಿ ಸತ್ತಾರ. ಯಾರು ದುಷ್ಟದಾರೋ ಅವ್ರನ್ನ ತೆಗೆದ ಬಿಟ್ಟಾನ. ಯಾರು ಶಿಷ್ಟದಾರೋ, ಯಾರು ಭಗವಂತನ ಮೇಲೆ ಅನನ್ಯವಾಗಿ ಭಕ್ತಿಯಿಂದ ಸಮರ್ಪಣ ಭಾವ ಇತ್ತಡೋ ಅವ್ರನ್ನೆಲ್ಲರನ್ನು ಕಾದಾನ. ಈ ಪರಂಪರೆ ಅವ್ರ ದೇಹ ತ್ಯಾಗ ಮಾಡಿದ ನಂತರ ಇದು ಮುಗಿತೈತೆ ತಿಳ್ಕೊಬೇಡ್ರಿ. ನಂಬಿದ ಭಕ್ತರ ನಾವು ಒಡಲು ಇಟ್ಟು ನಾವು ಭಗವಂತ ಯಾವತ್ತು ಕಾಯತಾನೋ.
ಯಾರು ದುಷ್ಟರದಾರು, ದುರ್ಜನರದಾರು, ಧರ್ಮಕ್ಕ ಇವತ್ತು ಅಪಚಾರ ಮಾಡ್ತಾರೋ ಅಂತವ್ರನ್ನ ನಾಶ ಮಾಡಾಕು ಪರಮಾತ್ಮ ನಮ್ಮೊಂದಿಗೆ ಅದಾನು. ಅದಕ್ಕೆ ಅವ್ರ ಮಾರ್ಗದರ್ಶನದೊಳಗ ನಾವು ಸಮಾಜವನ್ನ ಕಟ್ಟೋಣ, ನಮ್ಮ ಮನಿ ಕಟ್ಕೊಳ್ಳೋಣ, ನಮ್ಮ ಮನಸ್ಸು ಕಟ್ಕೊಳ್ಳೋಣ ಅಂತ ಒಂದು ಅನನ್ಯವಾದಂಥ ಪುಷ್ಪವನ್ನ ಅವ್ರ ಪಾದಕ್ಕೆ ನಾನು ಅರ್ಪಿಸ್ತಾ ನನ್ನ ಎರಡು ನುಡಿ ನಮಗಳನ್ನ ನಾನು ಮುಗಿಸ್ತೀನಿ. ಸಮರ್ಪಣೆ.
ಗೌರವ ಸಮರ್ಪಣೆ ನಡೀತಾ ಇದೆ. ಸದ್ಭಕ್ತರು ಚಪ್ಪಾಳೆ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಗೌರವ ಅಭಿನಂದನೆಯನ್ನ ಸಮರ್ಪಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.
ದಯಮಾಡಿ ನಾನು ವಿನಂತಿ ಅದ, ನೀವು ಸಿಟ್ಟಿನ ಕಾಯಾಗ ಬುದ್ಧಿ ಯಾರು ಕೊಡಾಕ ಹೋಗ್ಬೇಡ. ಭಗವಂತನ ಇಚ್ಛೆ ಪ್ರಕಾರ ಆಗೇ ಆಗ್ತದ. ನಾವು ಅನ್ನದಾನೇಶ್ವರ ಅಪ್ಪಗಳನ್ನ ದೇವರತ್ತ ನಮ್ಗೆ ನಂಬಿದ ಬಳಕ ಆ ದೇವರ ತಂದು ತಾನು ಕೆಲಸ ಮಾಡ್ಕೋತಾನ. ಅದ್ರ ಮ್ಯಾಗ ಭರವಸೆ ನಂಬಿಕೆ ಇರ್ಲಿ, ನಮ್ಮ ಭಕ್ತಿ ಇರ್ಲಿ. ಇಲ್ಲಾಂದ್ರ ನಾವು ಏನಾದ್ರೂ ಸಿಟ್ಟಿನ ಕಾಯಾಗ ಬುದ್ಧಿ ಕೊಟ್ರ ಅಪ್ಪಗಳು ವಿರುದ್ಧ ನಿರ್ಣಯ ತಗೊಂಡಂಗ ಆಕೈತಿ.
ಅವರು ಭಕ್ತರಾಗಿರಬಹುದು, ಅವರ ಪೂರ್ವಾಶ್ರಮದ ವಂಶದವರಾಗಿರಬಹುದು, ಮತ್ತು ಅವರ ಆಸೆಯಂತೆ ಮುನ್ನಡೆಸ್ಕೊಂಡು ಬರ್ತಾ ಇರುವಂತಹ ಮುಖಂಡರಾಗಿರಬಹುದು, ಯಾರೂ ಕೂಡ ನಡೆದುಕೊಳ್ಬಾರ್ದು. ಯಾಕೆ ಅಂದ್ರೆ